ಹ್ಞೂ ಹೇಳಿ ಸರ್, ನಮ್ಮನ್ನ ಯಾಕೆ ಇಲ್ಲಿ ಕರ್ಸಿದ್ರಿ ಇವತ್ತು?
ಮಧುವರೇ, ನಾನು ನಿಮ್ಮ ಹತ್ರ ಚರ್ಚೆ ಮಾಡ್ತಿದ್ದಂಗೆ ನಮ್ಮ ಗದ್ದೆ ತೇವರಲ್ಲಿ ಸಾಕಷ್ಟು ವರ್ಷದಿಂದ ಸಾಕಷ್ಟು ವರ್ಷದಿಂದ ತೇವರಲ್ಲಿ ತುಂಬ ಹುಲ್ಲು ಬೆಳೆದ್ಬಿಟ್ಟಿತ್ತು ಮಧುವರೇ.
ಇದಾ ಸರ್?
ಹಾಂ, ಇದೇ ಹುಲ್ಲು, ಇದೇ ಹುಲ್ಲು
ಇದರಿಂದ ನಿಮ್ಗೆ ಏನು ತೊಂದರೆ ಆಗ್ತಿತ್ತು ಸರ್?
ಮಧುವರೇ. ಇದರಿಂದ ತೊಂದರೆ ಅನ್ನೋದ್ರಕ್ಕಿಂತ ಇದು ಹಿಂಗೆ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇದೆ ಮಧುವರೇ.
ಹಾಂ,
ಇದು ನೀವು ನೋಡ್ಬೋದು, ಇದು ನಾರ್ಮಲ್ ಹುಲ್ಲಲ್ಲ ಇದು.
ಓಕೆ. ಪ್ಯಾಂಟ್ ಹಾಕೊಳ್ಳಲ್ಲ ಒಬ್ಬೊಬ್ರು ಏನು ಮಾಡ್ತಾರೆ ಸರ್, ಪಂಚೆ ಹಿಡ್ಕೊಂಡು ಕಟ್ಕೊಂಡು ಹೊಡಿತಾ ಇರ್ತಾರೆ.
ಕಟ್ಕೊಂಡು ಹೊಡಿತಾರೆ.
ಹಾಂ ಹಾಂ
ಹ್ಞೂ
ಒಂದು ಹಳೆ ಪ್ಯಾಂಟ್ ತೊಗೊಳಕ್ಕಾಗಲ್ಲ, ಅವ್ರ ಮನೇಲಿ ಹಳೆ ಪ್ಯಾಂಟ್ ಇರಲ್ವಾ, ಒಂದು ಬೆಲ್ಟ್ ಯೂಸ್ ಮಾಡಿ ಒಂದು ಪ್ಯಾಂಟ್ ಹಾಕೊಳ್ಳಿ.
ಹಾಂ
ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟು. ನೀವೇನೋ ಸ್ಟೈಲಾಗಿ ಬಂದ್ಬಿಟ್ಟು ಏನಾರು ಆಮೇಲೆ ಜೋವುಗಳಲ್ಲಿ ಏನೇನು ಇರ್ಬೇಕು ನೋಡಿ, ಜೋವುಗಳು ಸೈಡ್ ಜೋವಲ್ಲಿ ಯಾವತ್ತು ಬ್ರಷ್ ಕಟ್ಟರ್ ಕೆಲಸ ಮಾಡೋರು, ಅವ್ನು ಕಂಪಲ್ಸರಿ ಬ್ರಷ್ ಕಟ್ಟರ್ ಕೆಲಸ ಮಾಡ್ತಾನೆ ಅಂದ್ರೆ ನೋಡಿ ಎರಡು ಆ ಥರ ಇರಲೇಬೇಕು ಅವನ ಹತ್ರ ಜೋವಳಿಗೆ.
ಹ್ಞೂ ಹ್ಞೂ
ಇದೇನು ಗೊತ್ತಾ, ಕಟ್ಟಾರು ಚಿಕ್ಕದು ಸ್ಮಾಲು ಕಟಿಂಗ್ ಪ್ಲೇಯರು. ಈ ಕಟಿಂಗ್ ಪ್ಲೇಯರ್ ಏನಕ್ಕೆ ಅಂದ್ರೆ ಈ ರೋಪಲ್ಲಿ ವೈರ್ ಕಟ್ ಮಾಡ್ಕೊಳಕ್ಕೆ ನೀವು ಮತ್ತೆ ನೀವು ಮಿಷಿನ್ ಮಾಡ್ಬಿಟ್ಟು ಇನ್ನು ನೀವು ಎಲ್ಲಿ ಮಡಗಿದ್ರೆ ಅಲ್ಲಿ ಹುಡಿಕೊಂಡು ಹೋಗೋದಲ್ಲ, ಸ್ಪಾಟಲ್ಲೇ ಕಟ್ ಮಾಡ್ಕೋಬೇಕು, ಸ್ಪಾಟಲ್ಲೇ ವೈರ್ ಹಾಕಬೇಕು. ಒಂದು ಚಿಕ್ಕದು ಸ್ಪ್ಯಾನರು, ಸ್ಕ್ರೂ ಡ್ರೈವರು. ಈ ಸ್ಕ್ರೂ ಡ್ರೈವರ್ನ ಎರಡು ಜೋವಲ್ ಇರ್ಬೇಕು ನಿಮಗೆ, ಹಿಂದೆ ಒಂದು ಜೋವಲ್ಲಿ ಇಟ್ಕೊಂಡಿರ್ಬೇಕು ಹಿಂಗೆ. ಇದೊಂದು ಆಯ್ತಾ. ಇನ್ನೊಂದು ಹೇಳ್ತೀನಿ ಆಮೇಲೆ, ಈ ವೈರು ಹಿಂಗೆ ಮಡ್ಚ್ಕೊಂಡು ಇಟ್ಕೊಂಡಿರ್ಬೇಕು ಯಾವಾಗಲೂ ಜೋವಳಗೆ. ವಿತಿನ್ ತರ್ಟಿ ಸೆಕೆಂಡಿಂದ ಫಿಫ್ಟಿ, ಒಂದು ಐವತ್ತರಿಂದ ಮೂವತ್ತರಿಂದ ಐವತ್ತು ಸೆಕೆಂಡ್ ಒಳಗಡೆ ನೀವು ವೈರ್ ಹಾಕೊಂಡು ರೆಡಿ ಮಾಡ್ಕೋಬೇಕು. ಅದು ಅಷ್ಟೇ ಟೈಮ್ ಹಿಡಿಯೋದು, ಅದ್ರ ಮೇಲೆ ಆಗಲ್ಲ, ಯಾಕಂದ್ರೆ ನಮ್ಗೆ ಗೊತ್ತು ಅದು. ಇಷ್ಟು ಹಾಕೊಂಡಾದ್ಮೇಲೆ ಬಟ್ಟೆ ಆಯಿತು, ಈಗ ಶರ್ಟ್ ಆಯಿತು, ಪ್ಯಾಂಟ್ ಆಯಿತು. ನೆಕ್ಸ್ಟು ಶೂ, ಸೇಫ್ಟಿ ಶೂಗಳು. ಇವು ಒಳ್ಳೆ ಬ್ರ್ಯಾಂಡೆಡ್ ತಗೊಳ್ಳಿ, ಚೆನ್ನಾಗಿರೋವನ್ನ ಆದಷ್ಟು ಒಳ್ಳೆ ಕ್ವಾಲಿಟಿ ತಗೊಳ್ಳಿ, ಕಾಂಪ್ರಮೈಸ್ ಆಗ್ಬಿಡಿ. ಬರೀ ಶೂ ಹಾಕೋಬಿಟ್ಟು ಸಾಕ್ಸ್ ಹಾಕೊಳಿದ್ರೆ ಹಾಕೋಬಿಡಿ, ಸಾಕ್ಸ್ ಹಾಕೊಳ್ಳಿ. ಸಾಕ್ಸ್ ಹಾಕೊಳ್ಳೋದ್ರಿಂದ ನೀರು ಗೀರು ಹಾಕೊಂಡ್ರೆ ನಿಮ್ಗೆ ಗ್ರಿಪ್ ಇರಲ್ಲ, ಒಳಗಡೆ ಜಾರ್ತಾ ಇರ್ತದೆ. ಇದು ಚಳಿಗಾಲದಲ್ಲಿ ಹಾಕೋಬೋದು, ಬೇಸಿಗೆಲಿ ಫುಲ್ಲು ಸ್ನಾನ ಹೋಗ್ಬಿಡ್ತೀವಿ ಒಳಗಡೆ.
ಬೆವಂತ್ ಬಿಡ್ತದೆ
ಬಟ್ ಅದು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಹೊಟ್ಟೆಪಾಡು ಮಾಡಲೇಬೇಕು, ತುಂಬ ಕಷ್ಟ. ಎ ಸಿ ರೂಮಲ್ಲಿ ಕೂತ್ಕೊಂಡಷ್ಟು ಈಸಿ ಅಲ್ಲ ಇದು.
ನೋಡ್ರಿ, ಈಗ ನೋಡಿದ್ದೀರ ಅಲ್ವಾ, ನೋಡವ ಹೆಂಗೆ ಇದಾಯ್ತದೆ ಅಂತ.
ಒಳಗಡೆ ಅದು ಕಟ್ಟಾಯ್ತು ನೀಟಾಗಿ, ನೀಟಾಗಿ ಕಟ್ಟಾಯ್ತು.
ಹಾಂ
ಹೊಸ ಬ್ಲೇಡ್ ಆಗ್ಬಿಟ್ಟಿರ ಆನಂದ್ ಅವ್ರೆ, ಸಾವಿರ ಬಿಡುವೆ ನೀಟಾಗೆ.
ಹಾಂ
ಆದರೂ ಟ್ರೈ ಮಾಡ್ತೀನಿ ಆನಂದ್ ಅವ್ರೆ, ನೀಟಾಗಿ ಮಾಡ್ಕೊಡ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ. ಮಿಷಿನ್ಗಳು ತೊಂದರೆ ಕೊಡಬಾರ್ದು ಅಷ್ಟೇ ನಮಗೆ.
ಹ್ಞೂ
ನೋಡಿ ಆಯ್ತಲ್ವಾ, ಕಂಪ್ಲೀಟ್ ಆಯ್ತು. ಈಗ ಸೂ ಕಾಲ್ದು ಸೇಫ್ಟಿ ಮುಗೀತು. ಯಾಕಂದ್ರೆ ಇದೇ ಮೇಯ್ನು, ಆಗೋಗಿ ಇದ್ರೆ ನಾವು ಕಾಲು ಹಾಕ್ದಾಗ ಈ ಥರ ಕವರ್ ಆಗಿರ್ಬೇಕು. ಆಯಿತು, ನೆಕ್ಸ್ಟು ಆ್ಯಂಗ್ಲೋಸು. ಆ್ಯಂಗ್ಲೋಸ್ ಕಂಪಲ್ಸರಿ ಇರಲೇಬೇಕು. ಬೆಟ್ಕೆ ಹೊಡೆದ್ರೆ ಒಂದೊಂದು ಕಲ್ಲು ಇದು ಒಂಚೂರು ಹೊಡೆದೋಗ್ಬಿಟ್ಟೈತೆ, ಆದರೂ ಪರವಾಗಿಲ್ಲ, ಇಲ್ಲಿ ಕವರ್ ಆಯ್ತದೆ ನನಗೆ. ಇಲ್ಲೇ ಮೇಯ್ನು. ಈಗ ಬಿದ್ದರೆ ಏಟು ರಕ್ತ ಬಂದ್ಬಿಡ್ತದೆ, ಹಂಗೆ ಹೊಡಿದೋ ಕಲ್ಲು ಒಂದೊಂದು ಸಣ್ಣ ಸಣ್ಣವು.
ಕಲ್ಲು ಹೊಡಿತವೆ, ಬ್ಲೇಡ್ಗಳಿರ್ತವಲ್ಲ ಇದ್ರ ಮೋಟು.
ಹಾಂ, ಈ ಸೇಫ್ಟಿ ಇದಾಯ್ತಾ. ನೆಕ್ಸ್ಟು ಇದಕ್ಕೆ ಬರೋಣ ತಲೆಗೆ. ಇದು ಕಾಣ್ತೈತೆ ಅಂತ ನೀವು ಹೇಳ್ಬೋದು, ಇದನ್ನು ಮುಚ್ಕೋತೀವಿ ನೋಡಿ. ಇವಾಗ ಗ್ಲಾಸ್ ಆಯಿತು. ಈ ಕೂದಲು ಕಾಣ್ತದಲ್ಲ ಅಣ್ಣ ಅನ್ಬೋದು ನೀವು, ಇದಕ್ಕೆ ಟೋಪಿ ಎಲ್ಲ ಆದಮೇಲೆ ಲಾಸ್ಟು ಪ್ರೊಸೀಜರ್ ಹೆಲ್ಮೆಂಟು ಮುಗೀತಾ ಕಂಪ್ಲೀಟ್ ಆಗಿ.
ಹೆಲ್ಮೆಟ್ ಮಧು. ಹ್ಞೂ
ನಾನು ಒಬ್ಬ ಎಲ್ಲಾರು ನಿಮಗೆ ಸ್ಕಿನ್ನು ನಮ್ಮ ಚರ್ಮ ಕಾಣ್ತದೆಯಾ?
ಏನಿಲ್ಲ ಏನಿಲ್ಲ, ಏನು ಮಾತಾಡಿ.
ಎಲ್ಲೂ ಕಾಣ್ತಲ್ಲ.
ಹ್ಞೂ
ರೈತರನ್ನು ಫೋಕಸ್ ಮಾಡಪ್ಪ ಯಜಮಾನ್ರೆ. ಎಲ್ಲಾರು ನಮ್ಗೆ ಬಾಡಿದು ಏನಾದ್ರು ಕಾಣ್ತೈತೆ ನಿಮ್ಗೆ?
ಏನು ಕಾಣ್ತಾರೆ?
ಈ ತರ ಕವರ್ ಮಾಡ್ಕೊಂಡು ಕೆಲಸ ಮಾಡ್ಬೇಕು ಯಾರೇ ಆದ್ರೂ. ಸುಮ್ ಸುಮ್ಮನೆ ನಾನು ಬ್ರಷ್ ಕಟ್ಟರ್ ಹೊಡಿತೀನಿ ಅಂದ್ಬಿಟ್ಟು ಸ್ಟೈಲ್ ಆಗಿ ಬಂದು ಪಂಚೆ ಸುತ್ಕೊಂಡು ಹೊಡೆಯಕ್ ಹೋದ್ರೆ ಬಡ್ದು ಕಳಿಸ್ತದೆ ನಿಮ್ನೆ. ಅದು ಅರ್ಧ ಗಂಟೆ ಕೆಲಸ ಮಾಡೋಕ್ಕಾಗಲ್ಲ, ನೀವು ಸುಸ್ತಾಗೋಯ್ತೀರಿ. ಈ ತರ ಆದ್ರೆ ನಿಮ್ಗೆ ಏಟ್ ಬೀಳ್ತಾರ, ಇನ್ನೊಂದ್ ಸ್ವಲ್ಪ ಕೆಲಸ ಮಾಡ್ಬೇಕು ಅನಿಸ್ತದೆ ನಿಮ್ಗೆ. ಆಮೇಲೆ ನೆಕ್ಸ್ಟ್ ಇದು ಮ್ಯಾತ್ ಹಾಕೊಳ್ಳೋಕೆ ಬ್ಲೇ ಬೆಲ್ಟು ಇದು ಯಾವ ರೀತಿ ಹಾಕಬೇಕು ಅಂತ ನಾನು ಇದನ್ನು ಹಾಕಕ್ ಬರಲ್ಲ, ರೈತರುಗಳು ಒದ್ದಾಡ್ತಾ ಇರ್ತಾರೆ ಹೆಂಗ್ ಹಾಕೋದು ಇದು ಹೆಂಗ್ ಹಾಕೋದು ಅಂತ.
ಹ್ಞೂ
ಇದು ಕರೆಕ್ಟಾಗಿ ಅಳತೆ ಮಾಡ್ಕೊಂಡಿದೀವಿ.
ಹ್ಞೂ
ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಈ ಬೆಲ್ಟಲ್ಲಿ ಆಗೋ ತೊಂದರೆ ಹೇಳ್ಬಿಡ್ತೀನಿ ನಿಮಗೆ. ಇದ್ರಲ್ಲೂ ತೊಂದರೆ ಆಯ್ತದೆ ಏನು ಅಂತ ಹೇಳ್ತೀನಿ ಇವಾಗ ನೋಡಿ ನಿಮಗೆ. ಅದನ್ನ ಸಾಮಾನ್ಯವಾಗಿ ಇದು ಆನಂದವ್ರಿಗೂ ಗೊತ್ತಿರಲ್ಲ, ಕಂಪ್ನಿದಂತೆ ಅವ್ರು ಕೊಟ್ಟಿದ್ದು ನನಗೆ. ನೋಡಿ ತೋರಿಸ್ತೀನಿ ಕಂಪ್ನಿದು ಏನಾಗಿದೆ ಅಂತ. ಇಲ್ಲಿ ಇದೆಲ್ಲ ನೋಡಿ, ಬನ್ನಿ ಹತ್ರ ಪಾಪ. ಈ ಇದು ಮ್ಯಾತ್ ಹಾಕೊಳ್ಳೋದು ಕಟ್ಟಾಗ್ಬಿಡುತ್ತೆ ಕಂಪ್ನಿದು ಬಂದಿರೋದು. ಇದು ಆರು ಇಂಚ್ ಮಳೆಯಲ್ಲಿ ನಾನು ಮಾಡ್ಕೊಂಡಿರೋದು. ಮನೇಲಿ ಆರು ಇಂಚ್ ಮಳೆ ಇದ್ರೆ ಚೆನ್ನಾಗಿ ಗ್ಯಾಸಲ್ಲಿ ಮೆಲ್ಟ್ ಮಾಡಬೇಕು. ಗ್ಯಾಸಲ್ಲಿ ಯಾಕಂದ್ರೆ ಒಲೆಯಲ್ಲಿ ನೀವು ಮಾಡೋಕ್ಕೆ ಒಲೆ ಇಲ್ಲ ಯಾರ ತವೆ ಎಲ್ಲರ ತಾವು ಗ್ಯಾಸ್ ಇರೋದ್ರಿಂದ ಚೆನ್ನಾಗಿ ಮೆಲ್ಟ್ ಮಾಡಿ ಕಟಿಂಗ್ ಪ್ಲೇಯರಲ್ಲಿ ಎರಡು ಕಟಿಂಗ್ ಪ್ಲೇಯರ್ ಯೂಸ್ ಮಾಡಿ ಬಗ್ಗಿಸಿರೋದು ಇದು. ಇದು ಪರ್ಮನೆಂಟು ನಿಮಗೆ. ಇದಕ್ಕೆ ನಿಮ್ಗೆ ಹುಡುಕಿದ್ರು ಸಿಗಲ್ಲ ಇದು ಲಾಕರ್ಗಳು. ಇದು ಯಾರು ನಿಮ್ಗೆ ಹೇಳ್ಕೊಡೋದು ಇಲ್ಲ. ಇಷ್ಟು ಸುಲಭವಾಗಿ ನೀವು ಮಾಡ್ಕೊಂಡ್ರೆ ಆರಾಮಾಗಿ ಮ್ಯಾತ್ ಹಾಕೋಬೋದು. ಇಲ್ಲಿ ನೋಡಿ, ಯಾವ ಕಂಪ್ನಿ ಗಿಂಪ್ನಿ ಮ್ಯಾಟ್ರೆಲ್ಲ ದುಡ್ಡು ಮಾಡ್ತಾರೆ ಕಂಪ್ನಿಯವರು, ಯಾವುದೇ ಕಂಪ್ನಿಯವರು ದುಡ್ಡು ಮಾಡೋದೆ, ಒಳ್ಳೆ ಕ್ವಾಲಿಟಿ ಎಲ್ಲೂ ಸಿಗಲ್ಲ. ತಲೆ ಓಡಿಸಿ ತಲೆ ಓಡಿಸ್ತಾ ಸಂಪಾದನೆ ಮಾಡ್ತಾ ನೀವು ನಿಮ್ಮದೇ ಆದಂಥ ಟ್ಯಾಲೆಂಟ್ನ ತೋರಿಸಿ ಮಿಷಿನ್ಗೆ ಏನು ಹಾಕೋಬೋದು ಆಲ್ಟರ್ನೇಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ ರೈತರುಗಳು. ಸ್ಪ್ಯಾನರ್ ಎಲ್ಲ ಹೇಳಿದ್ದೀನಿ ಯಾವ್ಯಾವ ಸ್ಪ್ಯಾನರ್ಗಳು ಯೂಸ್ ಮಾಡ್ಬೇಕು ಅನ್ನೋದೆಲ್ಲ. ಸ್ಟಾರ್ಟ್ ಮಾಡೋದಾ ಸರ್?
ಹಾಂ ಮಾಡಿ.
ಟೈಮ್ ನೋಡ್ಕೊಳ್ಳಿ ಸರ್.
ಹಾಂ ಮಧು.
ಈಗ
ಹಾಂ,
ಫುಲ್ಲಾಗ ಹೋಯ್ತು
ಈಗ ನಾವು ಬಿಟ್ಟಿರೋದು ಅವು ಬಿಟ್ಟಿರ್ಬೇಕಲ್ಲ.
ನಾವಿಲ್ದಾಗ ಯಾವ ಪ್ರಾಣಿನೂ ಬರ್ತಲ್ಲ. ಮನುಷ್ಯ ಇಲ್ಲ ಅಲ್ಲ, ಯಾವ ಪ್ರಾಣಿನೂ ಬರ್ತಲ್ಲ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ನಾವು ತೋರಿಸಿದಾಗ ನೀವು ನೋಡ್ಬೋದು, ಹೆಚ್ಚು ಕಡಿಮೆ ಆರು ಅಡಿ ಏಳು ಅಡಿ ಹುಲ್ಲು ಬೆಳೆದಿತ್ತು. ಹೆಚ್ಚು ಕಡಿಮೆ ಒಂದು ಬೆಟ್ಟ ಗಾತ್ರದಷ್ಟು ಹುಲ್ಲಿದ್ದಿತ್ತು. ನಾನು ಮಧು ಅದು ತೋರಿಸಿ ಬರೀ ನೋಡಿ, ಈ ಈ ದೇವ್ರಿ ಇದೆಯಲ್ಲ, ಇಲ್ಲಿಂದ ಆ ಗುಡ್ಡೆ ಇದೆಯಲ್ಲ ಅಲ್ಲಿ ತನಕ ಮಾಡ್ಸೋಕ್ಕೆ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿದ್ದೆ ನಾನು ಅವ್ರಿಗೆ. ಹೇಳ್ಬೇಕು ಅಂದರೆ ಬರೀ ಇಷ್ಟು ಇಷ್ಟು ದೂರಕ್ಕೆ, ಅದರಲ್ಲೂ ಅರ್ಧ ಟ್ರ್ಯಾಕ್ಟರ್ನ ಕೆಲಸ ಮಾಡಿತ್ತು.
ಹ್ಞೂ ಹ್ಞೂ
ಇವತ್ತು ಮಧು ಅವರು ಅದ್ರದ್ದು ಮೂರರಷ್ಟು ಕೆಲಸ ಮಾಡೋರೆ, ಬರೀ ಒಂದೂವರೆ ಗಂಟೆಲಿ ಮಾಡೋರೆ. ಸೊ
ಇದು ಸರ್, ಇದು ಅದೆಲ್ಲ ಸೇರಿಸಿ ಸರ್,
ಹಾಂ, ಈಗ ಇದು ಮತ್ತೆ ಅದು ಸೇರಿ ಎರಡು ಕಾಲು ಗಂಟೆ ಆಗಿದೆ ಮಧು ಅವ್ರದ್ದು ಅಷ್ಟೇ ಟೋಟಲ್ ಆಗಿ.
ಇದು ಈ ಹುಲ್ಲು ಸೇರಿಸಿ ಇದು ಬರೀ ಈಗ ಫಸ್ಟ್ ನೀವು ಮಾಡಿಸಿದ್ದು ಸರ್
ಇದು ನಾನು ಬರೀ ಇಲ್ಲಿಂದ ಇಲ್ಲಿ ತನಕ ಮಾಡಿಸಿದೆ ಮಧು ಅವರೇ.
ಅಷ್ಟಕ್ಕೆ ಸಾವಿರದ ನಾನ್ನೂರು ರೂಪಾಯಿ ತೊಗೊಂಡು.
ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿದ್ದೆ, ಇಬ್ಬರು ಲೇಬರ್ಸ್ ಕರ್ಸಿದ್ದೆ ನಾನು.
ಹ್ಞೂ
ಈಗ ನಾನು ಅನ್ನೋದು, ರೈತರೇ ದಯವಿಟ್ಟು ಬುದ್ಧಿವಂತರಾಗಿ ಮೆಷಿನ್ಗಳು ಬಂದೈತೆ, ಮೆಷಿನ್ಗಳು ಯೂಸ್ ಮಾಡಿ. ಯಾಕೆಂದ್ರೆ ಇವತ್ತು ಲೇಬರ್ಗಳನ್ನ ನಿಜವಾಗ್ಲೂ ಮೇಂಟೈನ್ ಮಾಡೋಕ್ಕಾಗಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ. ಅವ್ರು ಬರೋದು, ಅವ್ರು ಕೂತಾಗ ಹಿಂಸೆ ಆಗೋದು, ಅವ್ರು ಬೀಡಿ ಕೇಳ್ತಾರೆ, ಎಣ್ಣೆ ಕೇಳ್ತಾರೆ, ತಿಂಡಿ ಕೇಳ್ತಾರೆ, ಎಲ್ಲ ಕೊಡ್ಸವ, ಕೆಲಸನೇ ಆಗಲ್ಲ. ಇದು ನನ್ನ ಅನುಭವ. ದಯವಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಊಟ ಮಾಡ್ಬೋದು ಇವತ್ತು, ಆ ಥರ ಮಾಡಿದ್ದಾರೆ ಜಾಗನ, ಕೆಲಸನ. ದಯವಿಟ್ಟು ಮಧು ಅವರೇ ನಿಮ್ಮ ನಂಬರ್ ಹಾಕಿ, ನಾಲ್ಕು ಜನ ರೈತರು ನಮ್ಮ ಸುತ್ತಮುತ್ತ ಕೆ ಆರ್ ನಗರ ತಾಲೂಕಲ್ಲಿ ಹೆಲ್ಪ್ ಆಗಲಿ. ತುಂಬ ಧನ್ಯವಾದಗಳು ಮಧು ಅವರೇ, ತುಂಬ ಖುಷಿ ಆಯಿತು ನಿಮ್ಮ ಕೆಲಸ.
thank you thank you sir, thank you sir. ಈಗ ಈಗ ನೀವು ಸಾವಿರದ ನಾನ್ನೂರು ರೂಪಾಯಿ ಕೊಟ್ರಿ ಅಂದ್ರಲ್ಲ, ಇದಕ್ಕೆ
ಬರೀ ಈ ಜಾಗ ಇಲ್ಲಿ ತುದಿ ನೋಡಿ, ಇಲ್ಲಿ ಈ ನೀರು ಶುರುವಾಯ್ತದಲ್ಲ, ಇಲ್ಲಿಂದ ಆ ಗುಡ್ಡೆ ಕಾಣಿಸ್ತೈತಲ್ಲ, ಕಪ್ಪು ಗುಡ್ಡೆ, ಅಲ್ಲಿ ತನಕ ಕೊಟ್ಟಿದ್ದೆ ಮಧು.
ಇಷ್ಟು ಮಾತ್ರನಾ ಸರ್? ಹಾಂ ಹಾಂ ಈಗ ನೋಡಿ ಸ್ನೇಹಿತರೆ, ಅಲ್ಲಿಂದ ಹಿಡಿದು ಇಲ್ಲಿ ಗಂಟ ನನಗೆ ಬರೀ ಒಂದು ಅರ್ಧ ಗಂಟೆ ಕೆಲಸ ಹಿಡೀತು ಅಷ್ಟೇ.
ಹೌದು.
ಅರ್ಧ ಗಂಟೆ ಅಂದರೆ ಒಂದು ಇನ್ನೂರು ರೂಪಾಯಿ ಕೆಲಸ. ಇದು ಒಂದು ಅರ್ಧ ಗಂಟೆ, ಇದೊಂದು ಇನ್ನೂರೈವತ್ತು, ಇದು ಒಂದು ಕಾಲು ಗಂಟೆ. ಯಾಕೆ ಒಂದೂವರೆ ಗಂಟೆ ಇದು? ಇದು ಯಾಕೆ ಅಂದರೆ ಸ್ವಲ್ಪ ಜಾಸ್ತಿ ಬೆಳೆದಿತ್ತು ವಾಡೆ ಇದು. ಆ ಕಡೆ ಮುಖ ಈ ಕಡೆ ಮುಖ ಎರಡು ಕಡೆನೂ ಹೊಡೆತ ಮಾಡಬೇಕು. ಸೊ ಅದಕ್ಕೆ ಎಲ್ಲ ಟೋಟಲ್ ಇವ್ರಿಗೆ ಇಷ್ಟೆಲ್ಲದಿಂದ ಸೇರಿ ಒಂದು ಎರಡು ಅವರ್ ಅಂದರೆ ಒಂದು ಒಂದು ಕಾಲು ಸ ಒಂದು ಸಾವಿರದ ಇನ್ನೂರು ರೂಪಾಯಿ ಗಂಟೆ ಆಗಿದೆ ಅಷ್ಟೇ ಕೆಲಸ. ಇಷ್ಟೆಲ್ಲ ಸೇರಿಸಿ ಬರೀ ಹಾಕಿ ಕೊಟ್ಟಿದ್ದವರು ಇಷ್ಟಕ್ಕೆ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿದ್ರು. ಸೊ ಈ ಹುಲ್ ಕುಯ್ದು ಇಷ್ಟು ನೀಟಾಗಿ ಬರ್ತಿದ್ದಿಲ್ಲ ಆಳುಗಳು ಬಿಟ್ಟಿದ್ರೆ. ಸೊ ಪ್ರತಿದಿನ ಪ್ರತಿ ರೈತರು.